ದ್ವಿತೀಯ PUC ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಇತಿಹಾಸದ ಮಾದರಿ ಪ್ರಶ್ನೆ ಪತ್ರಿಕೆ 3 ಇದರ ಉತ್ತರಗಳನ್ನು ನೋಡೋಣ. ನೋಡಿ, ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2ರ ಉತ್ತರಗಳನ್ನು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದು, ಅವನ್ನು ಕೂಡ ನೋಡಿ. ಈಗ ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ನೋಡೋಣ, ಅದರ ಉತ್ತರಗಳನ್ನು ನೋಡೋಣ. ಕೊಟ್ಟಿರುವ ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ನೋಡಿ, ಪ್ರಾಚೀನ ಭಾರತ ರೋಮ್ಗಳ ಸಂಬಂಧ ಕುರಿತು ತಿಳಿಸುವ ಗ್ರಂಥ ಯಾವುದು? Natural historia. Natural historia ಅನ್ನುವಂಥ ಗ್ರಂಥ ಪ್ರಾಚೀನ ಭಾರತ ಮತ್ತು ರೋಮ್ಗಳ ಸಂಬಂಧವನ್ನು ತಿಳಿಸ್ತದೆ. ಇನ್ನು ಪ್ರತಿಪಾದನೆ ಮತ್ತು ರೀಸನ್ ಆ್ಯಂಡ್ ಅಸರ್ಷನ್ ಒಂದು ಇದನ್ನು ಕೊಟ್ಟಿದ್ದಾರೆ ನೋಡಿ. ವೇದಗಳ ಜನರು ಯುದ್ಧಗಳಲ್ಲಿ ವಂಚನೆಯ ಮಾರ್ಗವನ್ನು ಅನುಸರಿಸಿದರು, ಯುದ್ಧದಲ್ಲಿ ಜಯಗಳಿಸುವುದು ಪ್ರಮುಖವಾಯಿತು. ನೋಡಿ, ಇದರಲ್ಲಿ ಯಾವುದು ಕರೆಕ್ಟು? ನೋಡಿ, ವೇದಗಳ ಜನರು ಯುದ್ಧಗಳಲ್ಲಿ ವಂಚನೆ ಮಾರ್ಗವನ್ನು ಅನುಸರಿಸಿದರು, ಯಾಕಂದರೆ ಯುದ್ಧದಲ್ಲಿ ಜಯಗಳಿಸುವುದು ತುಂಬ ಪ್ರಮುಖವಾಗಿತ್ತು. ಆದ್ದರಿಂದ ಎ ಮತ್ತು ಆರ್ ಎರಡು ಸರಿಯಾಗಿವೆ ಹಾಗೂ ಆರ್ ಎನ ಸರಿಯಾದ ವಿವರಣೆಯಾಗಿದೆ. ಅಂದರೆ ಉತ್ತರ ವೇದಗಳ ಕಾಲದಲ್ಲಿ ಯುದ್ಧದಲ್ಲಿ ಜಯಿಸುವುದೇ ಒಂದು ದೊಡ್ಡ ಇದಾಗಿತ್ತು. ಆದ ಕಾರಣ ಅವರು ಯಾವುದೇ ಮೋಸ ಮಾಡಿ ಆದರೂ ಯುದ್ಧವನ್ನು ಗೆಲ್ಲಬೇಕಂತಿದ್ರು. ಈಗ ಮಾಮೂಲಕ್ ಪದದ ಅರ್ಥ, ಮಾಮೂಲಕ್ ಪದದ ಅರ್ಥ ಗುಲಾಮ. ಉತ್ತರ ಎ. ಅದ್ವೈತ ಸಿದ್ಧಾಂತದ ಪ್ರತಿಪಾದಕರು. ನೋಡಿ, ಅದ್ವೈತ ಸಿದ್ಧಾಂತ ಪ್ರತಿಪಾದಕರು ಶಂಕರಾಚಾರ್ಯರು. ನೋಡಿ, ಈ ಒಂದು ಸಿದ್ಧಾಂತಗಳನ್ನು ಪ್ರತಿ ಸರಿ ಯಾವುದಾದ್ರೂ ಒಂದು ಕೇಳ್ತಾರೆ, ನೀವು ಸರಿಯಾಗಿ ನೆನಪಿಟ್ಕೋಬೇಕು. ನೋಡಿ, ಅದ್ವೈತ ಶಂಕರಾಚಾರ್ಯರು, ಮಧ್ವಾಚಾರ್ಯರು ದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯರು ವಿಶಿಷ್ಟ ಅದ್ವೈತ, ಬಸವೇಶ್ವರರು ಶಕ್ತಿ ವಿಶಿಷ್ಟ ಅದ್ವೈತ. ಇದನ್ನು ನೆನಪಿನಲ್ಲಿಟ್ಕೊಳ್ಳಿ. ಇನ್ನು ಐದನೇ ಪ್ರಶ್ನೆ ನೋಡಿ, ಪ್ಲಾಸಿ ಕದನ ನಡೆದ ವರ್ಷ. ನೋಡಿ, ಪ್ಲಾಸಿ ಕದನ ನಡೆದ ವರ್ಷ ಯಾವುದು? 1757. ಪ್ಲಾಸಿ ಕದನ ಯಾರ ಮಧ್ಯೆ ನಡೆಯಿತು? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಬಂಗಾಳದ ನವಾಬ ಸಿರಾಜುದ್ದೌಲ್ನ ನಡುವೆ ನಡೆಯಿತು. ಇನ್ನು ಕೊಟ್ಟಿರುವ ಉತ್ತರಗಳಲ್ಲಿ ಸರಿಯಾದನ್ನು ಆರಿಸಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ ಅಂದಿದ್ದಾರೆ. ಸಿಂಧೂ ಜನರ ಪ್ರಧಾನ ದೇವತೆ. ನೋಡಿ, ತುಂಬ ಸುಲಭ, ಮಾತೃ ದೇವತೆ. ಹರ್ಷವರ್ಧನನ ಎರಡನೇ ರಾಜಧಾನಿ ಕನೌಜ್. ಡ್ಯಾಶ್ನನ್ನು ಭಾರತದ ಗಿಣಿ ಎಂದು ಕರೆಯಲಾಗಿದೆ. ಯಾರನ್ನ? ಅಮೀರ್ ಖುಸ್ರೋವನ್ನ. ಗುರು ಗ್ರಂಥ ಸಾಹೇಬ್ ಗ್ರಂಥ ಡ್ಯಾಶ್ ಲಿಪಿಯಲ್ಲಿದೆ. ಯಾವ ಲಿಪಿಯಲ್ಲಿದೆ? ಗುರುಮುಖಿ ಲಿಪಿಯಲ್ಲಿದೆ. ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕಿದ ಮೊದಲ ರಾಜ್ಯ ಯಾವುದು? ಹೈದರಾಬಾದ್. 15ಕ್ಕೆ ಉತ್ತರ ಹೈದರಾಬಾದ್. ಇನ್ನು ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ಕಾನಿಷ್ಕ. ಕಾನಿಷ್ಕ ಯಾವುದಕ್ಕೆ ಸರಿಯಾಗಿ ಹೊಂದ್ತದೆ? ಶಕಯುಗ. ಶಹಜಹಾನ್ ಎಲ್ರಿಗೂ ಗೊತ್ತು, Taj Mahal. Annie Besant Theosophical Society. Sir M Visvesvaraya ಏನಂತ ಹೇಳಿದರು? ಕೈಗಾರಿಕೀಕರಣ ಇಲ್ಲವೇ ವಿನಾಶ. WC Banerjee ನೋಡಿ, ಮೊದಲ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು.
ನೋಡಿ, ಎಷ್ಟೊಂದು ಸುಲಭವಾಗಿ ಕೊಟ್ಟಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊಹೆಂಜೋದಾರೋ ಪದದ ಅರ್ಥವೇನು? ನೋಡಿ, ಮೊಹೆಂಜೋದಾರೋ ಪದ ಅಂತದ ಅರ್ಥ ಏನು? ಮಡಿದವರ ದಿಬ್ಬ, ಮಡಿದವರ ದಿಬ್ಬ ಅಂತ ಅರ್ಥ. ಚೋಳರ ಮೊದಲ ರಾಜಧಾನಿ ಯಾವುದು? ನೋಡಿ, ಚೋಳರ ಮೊದಲ ರಾಜಧಾನಿ ಉರೈಯೂರ್, ಅಂದರೆ ಈಗಿನ ತಿರುಚಿರಾಪಳ್ಳಿ, ತಿರುಚಿರಾಪಳ್ಳಿ. ಜಗದ್ಗುರು ಬಾದ್ಶಾಹ ಎಂದು ಯಾರನ್ನು ಕರೆಯಲಾಗಿದೆ? ಜಗದ್ಗುರು ಬಾದ್ಶಾಹ ಎಂದು ಎರಡನೇ ಇಬ್ರಾಹಿಂ ಆದಿಲ್ ಶಾ, ಎರಡನೇ ಇಬ್ರಾಹಿಂ ಆದಿಲ್ ಶಾನನ್ನು ಕರೆಯಲಾಗಿದೆ. ಇಬ್ರಾಹಿಂ ಆದಿಲ್ ಶಾನನ್ನು ಕರೆಯಲಾಗಿದೆ. ಚಿಸ್ತಿ ಪಂಥದ ಸ್ಥಾಪಕರು ಯಾರು? ಖ್ವಾಜಾ ಅಬ್ದುಲ್ ಚಿಸ್ತಿ, ಖ್ವಾಜಾ ಅಬ್ದುಲ್ ಚಿಸ್ತಿ ಅವರು ಚಿಸ್ತಿ ಪಂಥದ ಸ್ಥಾಪಕರು. INA ಅಂದ್ರೇನು? Indian National Army. ಕೆಳಗಿನ ಯಾವುದಾದರೂ 8 ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 2 ಪದ ಅಥವಾ 2 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ಒಂದೊಂದಕ್ಕೆ 2 ಅಂಕ. ನೋಡಿ, ವಿಶ್ವ ಪರಂಪರೆ ಪಟ್ಟಿಯಲ್ಲಿರುವ ಭಾರತದ ಯಾವುದಾದರೂ 2 ಐತಿಹಾಸಿಕ ತಾಣಗಳನ್ನು ತಿಳಿಸಿ ಎಂದಿದ್ದಾರೆ. ನೋಡಿ, ಭಾರತದಲ್ಲಿ ಅನೇಕ ಐತಿಹಾಸಿಕ ತಾಣಗಳು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಇವೆ. ಅಜಂತಾ ಗುಹೆಗಳು, ಎಲ್ಲೋರಾ ಗುಹೆಗಳು, ಹಂಪಿ ಅಂದರೆ ವಿಜಯನಗರ ಸಾಮ್ರಾಜ್ಯದ ಕುರುಹುಗಳು, ತಾಜ್ ಮಹಲ್, ಆಗ್ರಾ ಕೋಟೆ, ಕೆಂಪು ಕೋಟೆ, ಹೀಗೆ ಸಾಕಷ್ಟು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಇದೆ. ಇನ್ನು ಭಾರತಕ್ಕೆ ಭೇಟಿ ನೀಡಿದ ಇಬ್ಬರು ಚೀನಾ ಯಾತ್ರಿಕರನ್ನು ಹೆಸರಿಸಿ ಅಂತಂದಿದ್ದಾರೆ. ಹ್ಯೂಯನ್ ಸಾಂಗ್, ಹ್ಯೂಯನ್ ಸಾಂಗ್. ಇನ್ನೊಬ್ರು ಯಾರು? ಫಾಹಿಯಾನ್, ಫಾಹಿಯಾನ್. ಹ್ಯೂಯನ್ ಸಾಂಗ್ ಮತ್ತು ಫಾಹಿಯಾನ್. ನಿಯೋಲಿಥಿಕ್ ಪದದ ಅರ್ಥವೇನು? ನಿಯೋ ಅಂತಂದ್ರೆ ಏನು? ಹೊಸ. ನಿಯೋ ಅಂದರೆ ಹೊಸ, ಲಿಥಿಕ್ ಅಂದರೆ ಶಿಲೆ, ನಿಯೋಲಿಥಿಕ್ ಅಂದರೆ ಹೊಸ ಶಿಲಾಯುಗ. ಹರಪ್ಪ ಮತ್ತು ಮೊಹೆಂಜೋದಾರವನ್ನು ಸಂಶೋಧಿಸಿದವರು ಯಾರು? ನೋಡಿ, ಹರಪ್ಪವನ್ನು ಡಾಕ್ಟರ್ RB Dayaram Sahni, Dayaram Sahani ಅವರು ಹರಪ್ಪವನ್ನು ಸಂಶೋಧಿಸಿದರೆ, RD Banerjee ಅವರು. ನೋಡಿ, ಡಾಕ್ಟರ್ RD Banerjee, ನನಗೆ ಸುಲಭ ಆಗಲಿ ಅಂತ ಇಂಗ್ಲೀಷ್ನಲ್ಲಿ ಬರಿತಾ ಇದ್ದೀನಿ. Doctor RD Banerjee, doctor RD Banerjee. ನಾನು ಡಿಕ್ಟೇಟ್ ಮಾಡೋದನ್ನು ನೀವು ಬರ್ಕೋಬೋದು. ಇನ್ನು ಬೌದ್ಧ ಧರ್ಮದ ಪಂಥಗಳನ್ನು ಹೆಸರಿಸಿ. ನೋಡಿ, ಹೀನಯಾನ ಮತ್ತು ಮಹಾಯಾನ, ಹೀನಯಾನ ಮತ್ತು ಮಹಾಯಾನ. ಮೊಘಲರ ವಾಸ್ತುಶಿಲ್ಪದ 2 ಲಕ್ಷಣಗಳನ್ನು ನೋಡಿ. ಕಾಳಿದಾಸನ 2 ಮಹಾಕಾವ್ಯಗಳನ್ನು ಹೆಸರಿಸಿ. 22ನೇದು. ಕಾಳಿದಾಸನ 2 ಮಹಾಕಾವ್ಯಗಳು ರಘುವಂಶಂ, ರಘುವಂಶಂ, ರಘುವಂಶಂ ಮತ್ತು ಕುಮಾರ ಸಂಭವಂ, ಕುಮಾರ ಸಂಭವಂ, ಕುಮಾರ ಸಂಭವಂ. ಮತ್ತು ಈಗ ನೆಕ್ಸ್ಟ್ ನೋಡಿ, ಮೊಘಲರ ವಾಸ್ತುಶಿಲ್ಪದ ಎರಡು ಲಕ್ಷಣಗಳನ್ನು ಹೆಸರಿಸಿ ಎಂದಿದ್ದಾರೆ. ಮೊಘಲನ ವಾಸ್ತುಶಿಲ್ಪದಲ್ಲಿ ಏನೇನಿದ್ವು? ಗುಮ್ಮಟಗಳು, ಎತ್ತರವಾದ ಸ್ತಂಭಗಳು, ಕಮಾನುಗಳು, ಮಿನಾರ್ಗಳು. ಯಾವುದಾದ್ರೂ ಎರಡು ಬರೀಬೋದು. ಮೇನ್ ಅಂದರೆ ಅವರ ವಾಸ್ತುಶಿಲ್ಪದಲ್ಲಿ ಗುಮ್ಮಟಗಳು, ಎತ್ತರವಾದ ಸ್ತಂಭಗಳು ಮತ್ತು ಕಮಾನುಗಳು, ಮಿನಾರ್ಗಳು. ಶಿವಾಜಿಯು ಸಂಗ್ರಹಿಸುತ್ತಿದ್ದ ಎರಡು ಪ್ರಮುಖ ತೆರಿಗೆಗಳು ಯಾವುವು? ಒಂದು ಚೌತ್, ಮತ್ತೊಂದು ಸರ್ದೇಶ್ಮುಖಿ. ಸರ್ದೇಶ್ಮುಖಿ, ಸರ್ದೇಶ್ಮುಖಿ. ಮಧ್ವಾಚಾರ್ಯರು ಯಾವ ವರ್ಷ ಮತ್ತು ಎಲ್ಲಿ ಜನಿಸಿದರು? ಮಧ್ವಾಚಾರ್ಯರು ನೋಡಿ, ಅವರು ಉಡುಪಿ ಜಿಲ್ಲೆಯ ಪಾಜಕ ಎಂಬಲ್ಲಿ ಯಾವಾಗ ಜನಿಸಿದರು? 1238ರಲ್ಲಿ ಜನಿಸಿದರು. ಮಧ್ವಾಚಾರ್ಯರು ಉಡುಪಿ ಬಳಿಯ ಪಾಜಕದಲ್ಲಿ ಸಾಮಾನ್ಯ ಶಕೆ 1238ರಲ್ಲಿ ಜನಿಸಿದರು. ಇನ್ನು ಭಕ್ತಿ ಚಳುವಳಿಯ ಪ್ರಮುಖ ಅಂಶಗಳೇನು? ನೋಡಿ, ಭಕ್ತಿ ಚಳುವಳಿ ಹೆಸರೇ ಇದೆ. ಭಕ್ತಿ ಚಳುವಳಿಯಲ್ಲಿ ಪ್ರಮುಖ ಅಂಶ ಅಂದರೆ ಭಕ್ತಿ, ಧಾರ್ಮಿಕ ಸಾಮರಸ್ಯ, ಸಾಮಾಜಿಕ ಸಮಾನತೆ, ಲಿಂಗ ಸಮಾನತೆ. ಅಂದರೆ ಸಾಮಾಜಿಕವಾಗಿ ಎಲ್ಲರೂ ಸಮಾನರು ಅನ್ನುವಂಥ ಸಾಮಾಜಿಕ ಸಮಾನತೆ ಮತ್ತು ಗಂಡು ಹೆಣ್ಣು ಇಬ್ಬರೂ ಸಮಾನರು ಅನ್ನುವಂಥ ಲಿಂಗ ಸಮಾನತೆ ಮತ್ತು ಧಾರ್ಮಿಕ ಸಾಮರಸ್ಯ, ಎಲ್ಲ ಜಾತಿಯವರು ಧರ್ಮದವರು ಸಾಮರಸ್ಯದಿಂದ ಇರಬೇಕನ್ನೋದು ಭಕ್ತಿ ಚಳುವಳಿಯ ಪ್ರಮುಖ ಅಂಶ. ಸ್ವಾಮಿ ವಿವೇಕಾನಂದರು ಪ್ರಕಟಿಸಿದ ಪತ್ರಿಕೆಗಳನ್ನು ಹೆಸರಿಸಿ ಎಂದಿದ್ದಾರೆ. ಪ್ರಬುದ್ಧ ಭಾರತ, ಪ್ರಬುದ್ಧ ಭಾರತ, ಪ್ರಬುದ್ಧ ಭಾರತ ಮತ್ತು ಇನ್ನೊಂದು ಏನು? ಉದ್ಬೋಧನ. ಉ ದೋ ಬರೀರಿ, ಭ ಒತ್ಕೊಡು, ಉದ್ಬೋಧನ, ಉದ್ಬೋಧನ. ಇವು ಸ್ವಾಮಿ ವಿವೇಕಾನಂದರು ಪ್ರಕಟಿಸಿದ ಪತ್ರಿಕೆಗಳು. ಇನ್ನು ಮೈಸೂರಿನ ಇಬ್ಬರು ಪ್ರಮುಖ ಕಮಿಷನರ್ಗಳ ಹೆಸರನ್ನು ಹೇಳಿ ಎಂದಿದ್ದಾರೆ. ಒಬ್ಬರು ಮಾರ್ಕ್ ಕಬ್ಬನ್. ನೋಡಿ, ಕಬ್ಬನ್ ಪಾರ್ಕ್ ಇದೆಯಲ್ಲ, ಇವರ ಇದರಲ್ಲಿ ಆಗಿದ್ದದು ಮಾರ್ಕ್ ಕಬ್ಬನ್. ಮತ್ತು Lewis Bentham Bowring, Lewis Bentham, ನೋಡಿ ಇಲ್ಲಿ ಬರೀಲಿಕ್ಕೆ ಆಗ್ತಾ ಇಲ್ಲ, ಬೆಂಥಾಮ್ ಬೋರಿಂಗ್, ಬೌರಿಂಗ್ ಆಸ್ಪತ್ರೆ ಅಂತ ಕೇಳಬೇಕು ನೀವು, ಬೌರಿಂಗ್. ತೀವ್ರಗಾಮಿ ನಾಯಕರಲ್ಲಿ ಯಾರಾದರೂ ಇಬ್ಬರನ್ನು ಹೆಸರಿಸಿ. ನೋಡಿ, ತುಂಬ ಸುಲಭವಾಗಿ ನೀವು ನೆನಪಿನಲ್ಲಿಡ್ಬೋದು. ಲಾಲ್ ಬಾಲ್ ಪಾಲ್, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ್ ತಿಲಕ್ ಮತ್ತು ಬಿಪಿನ್ ಚಂದ್ರ ಪಾಲ್. ಲಾಲ್ ಬಾಲ್ ಪಾಲ್ ಅಂತ ನೆನಪಿನಲ್ಲಿ ಇಡ್ಬೋದು. ಇನ್ನು ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ 15ರಿಂದ 20 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ನಾನು ನಿಮ್ಮ ಬ್ಲೂ ಪ್ರಿಂಟ್ಗಳನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದರಲ್ಲಿ ನೋಡಿ, ಈಗ 4 ಕೇಳ್ತಾರೆ, ಎರಡನ್ನು ಬರೀಬೇಕು, ಒಂದೊಂದಕ್ಕೆ 5 ಅಂಕ. ನೋಡಿ, ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿರಿ. ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ಸಂಕ್ಷಿಪ್ತವಾಗಿ ವಿಶ್ಲೇಷಿಸಿ. ಸೋರಿಕೆ ಸಿದ್ಧಾಂತವನ್ನು ಕುರಿತು ಬರೆಯಿರಿ. ನೋಡಿ, ದಾದಾಬಾಯಿ ನವರೋಜಿ ಅವರದು. ಕರ್ನಾಟಕ ಏಕೀಕರಣ ಚಳವಳಿಯನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಎಂದಿದ್ದಾರೆ. ಇನ್ನು ಭಾಗ ಡಿಯಲ್ಲಿ ಕೆಳಗಿನ ಯಾವುದಾದರೂ ಎರಡು ಪ್ರಶ್ನೆಗಳಿಗೆ 30ರಿಂದ 40 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಿದ್ದಾರೆ. ಅಶೋಕನ ಜೀವನ ಹಾಗೂ ಸಾಧನೆಗಳನ್ನು ವಿವರಿಸಿ. ರಾಷ್ಟ್ರಕೂಟರ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿ. ಮೊಹಮ್ಮದ್ ಬಿನ್ ತೊಗಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಕೂಡ ನೀವು 2 ಪ್ರಶ್ನೆಗಳಿಗೆ ಬರೀಬೇಕು, 30ರಿಂದ 40 ವಾಕ್ಯಗಳಲ್ಲಿ ಬರೀಬೇಕು, ಯಾಕಂದರೆ ಒಂದೊಂದಕ್ಕೆ 10 ಅಂಕಗಳು ಇರ್ತವೆ. ನೋಡಿ, ಇನ್ನು ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ನೋಡಿ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಯಾವಾಗ? 1885ರಲ್ಲಿ. ದಿನ್ ಇ ಇಲಾಹಿ ಸ್ಥಾಪನೆ ಯಾವಾಗಾಯಿತು? 1582ರಲ್ಲಿ ಅಕ್ಬರ್ನ ಸ್ಥಾಪಿಸ್ತಾನೆ, 1582. ಮತ್ತು ನರ್ಮದಾ ನದಿ ಕಾಳಗ 618-19. ಶ್ರೀರಂಗಪಟ್ಟಣ ಒಪ್ಪಂದ 1792. ಅಂದಮೇಲೆ ಇಲ್ಲಿ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತಂದರೆ ಮೊದಲಿಗೆ ನರ್ಮದಾ ನದಿಯ ಕಾಳಗ ಸಿ, ನಂತರದಲ್ಲಿ ಸಿ ಆದಮೇಲೆ ಬರುತ್ತೆ ದೀನ್ ಇ ಇಲಾಹಿ ಸ್ಥಾಪನೆ ಬಿ, ನಂತರದಲ್ಲಿ ಶ್ರೀರಂಗಪಟ್ಟಣ ಒಪ್ಪಂದ, ಕೊನೆಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆ ಎ. ನೋಡಿ, CBDA ಈ ಒಂದು ಕಾಲಾನುಕ್ರಮದಲ್ಲಿ ನೀವು ಬರೀಬೇಕು, CBDA. ಇನ್ನು ಸೂಚನೆಗಳನ್ವಯ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿ ಅಂದಿದ್ದಾರೆ. ನಿಮಗೆ ಒದಗಿಸಿರುವ ಭಾರತ ಭೂಪಟದಲ್ಲಿ ಕೆಳಗಿನ ಐತಿಹಾಸಿಕ ಸ್ಥಳಗಳನ್ನು ಗುರುತಿಸಿ ಪ್ರತಿಯೊಂದು ಸ್ಥಳದ ಬಗ್ಗೆ ವಿವರಣೆ ಬರೆಯಿರಿ ಅಂದಿದ್ದಾರೆ. ಒಂದೊಂದಕ್ಕೆ 2 ಅಂಕ ಇರ್ತದೆ. ನೀವು ಕೆಲವೊಂದು ಮುಖ್ಯ ಒಂದು ಇದನ್ನು ಕೊಟ್ಟಿದ್ದಾರೆ, ಈಗಾಗಲೇ ಬುಕ್ನಲ್ಲೂ ಕೊಟ್ಟಿದ್ದಾರೆ. ನಾನು ಕೂಡ ಒಂದು ವಿಡಿಯೋದಲ್ಲಿ ಹೇಳ್ತೀನಿ ಯಾವುದ್ಯಾವುದು ನೀವು ಭಾರತ ಭೂಪಟದಲ್ಲಿ ಯಾವ್ಯಾವ ಸ್ಥಳಗಳನ್ನು ಕೇಳ್ತಾರೆ ಅನ್ನೋದನ್ನು. ಅದನ್ನು ನೀವು ಪ್ರಾಕ್ಟೀಸ್ ಮಾಡಿದರೆ ಆರಾಮಾಗಿ ನೀವು ಬರಿಬಹುದು. ಇಲ್ಲಿಗೆ ನಿಮ್ಮ ಹಿಸ್ಟ್ರಿ ಇದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ 1, 2, 3 ಈ 3 ಮಾದರಿ ಪತ್ರಿಕೆಗಳನ್ನು ಮುಗಿಸಿದ ಹಾಗಾಯಿತು. ಮತ್ತು ನಿಮಗೆ ಯಾವ ವಿಷಯದ ಒಂದು ಮಾಹಿತಿ ಲಭ್ಯವಾಗ್ತಾ ಇಲ್ಲ ಅನ್ನೋದನ್ನು ಕಾಮೆಂಟ್ನಲ್ಲಿ ತಿಳಿಸಿದರೆ ಅದನ್ನು ಕೂಡ ಮಾಡಲಿಕ್ಕೆ ಆಗ್ತದೆ. ಮತ್ತೆ ಭೇಟಿಯಾಗೋಣ.